ಇಂದು ಚನ್ನಗಿರಿ ಪ್ರವಾಸಿ ಮಂದಿರದಲ್ಲಿ ರೈತ ಸಂಘದಿಂದ ಚನ್ನಗಿರಿ ಶಾಸಕರಾದ ಬಸವರಾಜ್ ಶಿವಗಂಗಾರವರಿಗೆ ಬಗರ್ ಹುಕಂ ಸಾಗುವಳಿದಾರ ರೈತರಿಗೆ ತಕ್ಷಣ ಹಕ್ಕುಪತ್ರ ನೀಡಬೇಕು ಅಂತ ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹಸಿರು ಸೇನೆ ಅಧ್ಯಕ್ಷ ಬಸವಾಪುರ ರಂಗನಾಥ್, ಕಂದಾಯ ಇಲಾಖೆಯಿಂದ ಅರಣ್ಯ ಇಲಾಖೆಗೆ ವರ್ಗಾಯಿಸಿರುವ ಸಿ ಮತ್ತು ಡಿ ವಿಭಾಗದ ಭೂಮಿಯನ್ನ ಕಂದಾಯ ಇಲಾಖೆ ವಾಪಸ್ ಪಡೆಯಬೇಕು ಹಾಗೂ ಅರಣ್ಯ ಇಲಾಖೆಯಿಂದ ರೈತರನ್ನ ಒಕ್ಕಲೆಬ್ಬಿಸದಂತೆ ಬೆಳಗಾವಿಯಲ್ಲಿ ಡಿಸೆಂಬರ್ ಎಂಟರಿಂದ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ಧ್ವನಿ ಎತ್ತುವಂತೆ ಆಗ್ರಹಿಸಿದರು.
ನಲ್ಲಿ ಮಾನ್ಯ ಶಾಸಕರ ಗಮನಕ್ಕೆ ಕೆಲವೊಂದು ಸಮಸ್ಯೆಗಳನ್ನ ತರ್ತಾ ಇದ್ದೇವೆ. ಹಾಗೆ ಈಗೇನು ಬೆಳಗಾವಿ ಅಧಿವೇಶನ ನಡೀತಾ ಇದೆ ಈಗ ಡಿಸೆಂಬರ್ ಎಂಟನೇ ತಾರೀಕು, ಇದರಲ್ಲೂ ಕೂಡ ಈ ಸಮಸ್ಯೆಗಳನ್ನ ಅಧಿವೇಶನದಲ್ಲಿ ಧ್ವನಿ ಎತ್ತಬೇಕು, ರೈತರ ಸಮಸ್ಯೆಗಳನ್ನ ಪರಿಹರಿಸಬೇಕು ಅಂತೇಳಿ ಮಾನ್ಯ ಶಾಸಕರಲ್ಲಿ ನಾವು ಮನವಿಯನ್ನ ಮಾಡಿಕೊಡ್ತಾ, ನಾವು ಮೊದಲನೇದಾಗಿ ಬಗರ್ಹುಕುಂ ಜಮೀನುಗಳನ್ನ ಮಂಜೂರಾತಿ ಮಾಡಲಿಕ್ಕೆ.
ಶಾಸಕರು ಮಾತನಾಡಿ, ಜನವರಿ ಹದಿನೈದರ ಒಳಗೆ ಬಗರ್ ಹುಕಂ ಸಮಿತಿ ಸಭೆ ಕರೆದು ಮೊದಲ ಹಂತದಲ್ಲಿ ಫಾರಂ ಐವತ್ತು ಇತ್ಯರ್ಥಪಡಿಸಲಾಗುವುದು, ನಂತರ ಇನ್ನುಳಿದ ರೈತರ ಸಮಸ್ಯೆಗಳ ಪರಿಹರಿಸುವ ಭರವಸೆ ನೀಡಿದರು. ಈ ವೇಳೆ ರೈತ ಮುಖಂಡರಾದ ಬಾಬುರಾವ್, ಕಾಳೇಶ್, ಬಸವರಾಜ್, ಶಂಕರ್ ನಾಗರಾಜ್, ಮನು ಸೇರಿದಂತೆ ನೂರಾರು ಜನರು ಸೇರಿದ್ದರು. ವರದಿ Nallur Mohammed Asif, A B News Kannada, Channagiri.
ನೀವೇನು ಇವತ್ತು ಸುಮಾರು ನಾಲ್ಕೈದು ಅಂಶದಲ್ಲಿ ಇವತ್ತೊಂದು ಮನವಿ ಕೊಟ್ಟಿದ್ದೀರಿ ತಮ್ಮ ತಮ್ಮ ಸಮಸ್ಯೆಗಳ ಬಗ್ಗೆ. ಈ ಒಂದೊಂದು ಮನವಿಗೂ ಒಂದೊಂದು ಸಮಸ್ಯೆಗಳ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದನೇದು ಏನು, ಐದು ಒಬ್ಬ ರೈತನಿಗೆ ಐದು ಕ್ವಿಂಟಾಲ್ ಮಾತ್ರ ಖರೀದಿ ಕೇಂದ್ರದಲ್ಲಿ ತಗೋಬೇಕು ಅನ್ನೋ ಒಂದು ಸರ್ಕಾರ ಆರ್ಡರ್ ಮಾಡಿದೆ ಅನ್ನೋದು ತಾವು ಪೇಪರ್ನಲ್ಲಿ ನೋಡಿದ್ರೆ ನೋಡಿದೆ, ಆರ್ಡರ್ ಕಾಪಿ ನಾನು ನೋಡಿಲ್ಲ. ಆದರೆ ಅದು ತಪ್ಪು. ನಾನು ವೈಯಕ್ತಿಕವಾಗಿ ಹೇಳೋದ್ರಿಂದ ನಾನು ಸಂಬಂಧಪಟ್ಟಂಥ ಕೃಷಿ ಸಚಿವರಿಗೆ ಮಾತಾಡಿ ಅದೇನು ಸರಿಪಡಿಸ್ಬೇಕು ಅದೊಂದು ಮಾತಾಡ್ತೀನಿ. ಇನ್ ಕೇಸ್ ಸದನ ಸ್ಟಾರ್ಟ್ ಆಗ್ತಾ ಇದೆ ಡಿಸೆಂಬರ್ ಎಂಟನೇ ತಾರೀಕಿಂದ, ಅಷ್ಟರೊಳಗೆ ಏನಾದ್ರು ಸಮಸ್ಯೆ ಬಗೆಹರಿಲ್ಲ ಅಂದರೆ ನಿಮ್ಮ ಪರವಾಗಿ ಆ ಒಂದು ಕ್ವಶನನ್ನು ಸದನದಲ್ಲಿ ತೆಗೆದು ಅದಕ್ಕೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾನು ಹೋರಾಟ ಮಾಡ್ತೀನಿ. ಆಕ್ಷನ್ ಇಮಿಡಿಯೇಟ್ ಒಂದನೇದು. ಎರಡನೇದು, ಸಾಸಿವೆಹಳ್ಳಿ ಏತ ನೀರಾವರಿ ಹೇಳಿದ್ರು. ಆ ಸಾಸಿವೆಹಳ್ಳಿ ಏತ ನೀರಾವರಿ ಈಗಾಗಲೇ ಸುಮಾರು ಎರಡು ಗೌರ್ಮೆಂಟ್ ಹಿಂದಿನಿಂದ ನಡೆದಿರೋಂಥ ಒಂದು ವ್ಯವಸ್ಥೆ. ಆಮೇಲೆ ಜನವರಿ ಹದಿನೈದರಿಂದ ಫೆಬ್ರವರಿ ಹದಿನೈದು ಬರೋಳಗೆ ಫಿಫ್ಟಿ ತ್ರೀ ಕ್ಲಿಯರ್ ಮಾಡ್ತೀವಿ. ಫಿಫ್ಟಿ ಸೆವೆನ್ ಅಂತೂ ಸಮಸ್ಯೆ ತಮಗೆಲ್ಲ ಗೊತ್ತಿದೆ. ಮತ್ತೆ ನಮ್ಮ ನಾಯಕರಾದಂಥ ರಂಗಣ್ಣವ್ರು ಹೇಳ್ದಂಗೆ ಸಿ ಎನ್ ಡಿ ಲ್ಯಾಂಡಿನ ಸಮಸ್ಯೆ ನನ್ನ ಕೈಯಲ್ಲಿಲ್ಲ, ಅದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಸಮಸ್ಯೆ.
ಅಲ್ಲ, ಸಿ ಎನ್ ಡಿ ಲ್ಯಾಂಡ್ ನೀವು ಇಲ್ಲಿ ರಾಜ್ಯ ಸರ್ಕಾರನ ಅದನ್ನು ವಾಪಸ್ ಪಡ್ಕೊಬೋದು ಸರ್.
ಅಲ್ಲ ಅಲ್ಲ ನಾವು ಪಡೆಯಕ್ಕೆ ಸುಪ್ರೀಂ ಕೋರ್ಟು ಅಲ್ಲ, ಡ್ರೀಮ್ಡ್ ಅಲ್ಲ, ಸಿ ಎನ್ ಡಿ ಲ್ಯಾಂಡೇ ಸುಪ್ರೀಂ ಕೋರ್ಟ್ ವ್ಯಾಪ್ತಿಲಿ ಅವಾಗ ಹ್ಯಾಂಡ್ ಓವರ್ ಆಗಿರೋದು.
ಅದು ಡೀಮ್ಡ್ ಫಾರೆಸ್ಟ್ ಬೇರೆ ಇದೆ, ಡೀಮ್ಡ್ ಫಾರೆಸ್ಟ್.
ಅದು ನಾನು ಬಹಳಷ್ಟು ಚರ್ಚೆ ಮಾಡ್ತೀನಿ. ಯಾಕೆಂದ್ರೆ ಸಿ ಎನ್ ಡಿ ಲ್ಯಾಂಡಲ್ಲಿ ಒಂದು ಕಡೆ ವಾ- ಇದು ಹಕ್ಕುಪತ್ರ ಕೊಡೋ, ಸೆಕೆಂಡ್ ಹೊಲಗಳಿಗೆ ಮನೆಗಳು ಕಟ್ಟಿರೋ ಬಹಳಷ್ಟು ಸಮಸ್ಯೆ ಇರುತ್ತೆ. ಆ ಸಮಸ್ಯೆ ಮನೆಗಳಿಗೆ ಹಕ್ಕುಪತ್ರಗಳಿಲ್ಲ, ಓನರ್ ಅಲ್ಲ, ಯಾವಾಗ ರಾತ್ರಿ ರಾತ್ರಿ ಒಕ್ಲೆಬ್ಬಿಸಿದ್ರೆ ಮನೆ ಬಿಟ್ಟು ಎಲ್ಲ ಬೀದಿ ಬರೋ ಒಂದು ವ್ಯವಸ್ಥೆ ಇರೋದ್ರಿಂದ ಅಲ್ಲಿ ಏನೋ ರೈತರಿಗೆ ಹೇಳಿದ್ರಲ್ಲ, ಅದನ್ನ ಆದಷ್ಟು ಬೇಗ ಸೆಷನ್ ಅಲ್ಲಿ ಮಾತಾಡಿ ನ್ಯಾಯ ಕೊಡ್ತೀನಿ. ಹೋರಾಟ ಮಾಡ್ತೀನಿ. ಮಾಡೋಣ. ಅದಕ್ಕೆ ಸಮಸ್ಯೆ.